Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
5 ವರ್ಷ ಸಿದ್ದರಾಮಯ್ಯ ಸಿಎಂ ಆಗಿರಬೇಕು, ಮುಖ್ಯಮಂತ್ರಿ ಆಗಿದ್ರೆ ರಾಜ್ಯಕ್ಕೆ ಒಳ್ಳೇದಾಗುತ್ತೆ. ತಂದೆ ಪರ ಮತ್ತೆ ಪುತ್ರ ಯತೀಂದ್ರ ಬ್ಯಾಟಿಂಗ್ ಮಾಡಿದ್ದಾರೆ. ನವೆಂಬರ್ ಕ್ರಾಂತಿ ಆಗುವ ಬಗ್ಗೆ ನನಗೆ ಗೊತ್ತಿಲ್ಲ. ಇದು yathindra siddaramaiah ಅವರ ಅಭಿಪ್ರಾಯ. ತಮ್ಮ ತಂದೆಯ ಪರವಾಗಿ ಮತ್ತೆ ಬ್ಯಾಟ್ ಮಾಡಿದ್ದಾರೆ. ಸಹಜವಾಗಿಯೇ ಅದು ಯಾರೇ ಆಗಿರ್ಬೋದು, ಮಕ್ಕಳು ಬಯಸೋದು ಅದನ್ನೇ, ಅಧಿಕಾರದಲ್ಲಿರಲಿ ಅಂತೇಳಿ. ನವೆಂಬರ್ ಕ್ರಾಂತಿ ಆಗುವ ಬಗ್ಗೆ ನನಗೆ ಗೊತ್ತಿಲ್ಲ. ನವೆಂಬರ್ ಬಳಿಕ ಅಧಿಕಾರ ಬಿಡಿ ಅಂತ ಯಾರೂ ಹೇಳಿಲ್ಲ. ಹೀಗಾಗಿ ಯಾವ ಕ್ರಾಂತಿ ಬಗ್ಗೆ ಮಾತಾಡ್ತಿದ್ದಾರೋ ನನಗೆ ಗೊತ್ತಿಲ್ಲ. ರಾಜಕೀಯದಲ್ಲಿ ಯಾವಾಗ ಏನು ಬೇಕಾದರೂ ಆಗಬಹುದು. ಈಗಿನ ಸ್ಥಿತಿ ನೋಡಿದ್ರೆ ನಮ್ಮ ತಂದೆ 5 ವರ್ಷ CM ಆಗಿರ್ತಾರೆ. ಮೈಸೂರಿನಲ್ಲಿ MLC Yathindra ಈ ಮಾತನ್ನು ಹೇಳಿದ್ದಾರೆ.
ಇದ್ರ ಬಗ್ಗೆ ಎಲ್ಲ ನನಗೆ ಏನೂ ಗೊತ್ತಿಲ್ಲ. ನನಗೆ ಗೊತ್ತಿರೋ ಪ್ರಕಾರ ತಂದೆಯವರು ಕೊಟ್ಟಿರೋ ಮಾಹಿತಿ ಪ್ರಕಾರ ಹೈಕಮಾಂಡ್ ಆಗಲಿ ಅಥವಾ ಬೇರೆ ನಾಯಕರುಗಳಾಗ್ಲಿ ಯಾರು ಕೂಡ ತಂದೆಯವ್ರಿಗೆ ನೀವು ನವೆಂಬರ್ ಆದ್ಮೇಲೆ ಅಧಿಕಾರ ಬಿಡಿ ಅಂತ ಹೇಳಿಲ್ಲ. ಸೊ ಹಾಗಾಗಿ ಇವ್ರು ಯಾವ ಕ್ರಾಂತಿ ಬಗ್ಗೆ ಮಾತಾಡ್ತಾರೆ ನನಗಂತೂ 5 ವರ್ಷ ಇರ್ತಾರೆ, ಇರಬೇಕು, ಇದ್ರೆ ರಾಜ್ಯಕ್ಕೆ ಒಳ್ಳೇದಾಗುತ್ತೆ, ಒಳ್ಳೆ ಆಡಳಿತ ಕೊಡೋಕೆ ಸಾಧ್ಯ ಆಗುತ್ತೆ ಅನ್ನೋದು ನಮ್ಮ ನಂಬಿಕೆ. ಹಾಗಾಗಿ 5 ವರ್ಷ ರಾಜಕೀಯದಲ್ಲಿ ಯಾವಾಗ ಏನಾಗುತ್ತೆ ಅಂತ ಅದೆಲ್ಲ ಹೇಳೋದಕ್ಕೆ ಬರೋದಿಲ್ಲ. ಬಟ್ 5 ವರ್ಷ ಈಗ ಸದ್ಯಕ್ಕಂತೂ ಇರೋ ಪರಿಸ್ಥಿತಿ ನೋಡಿದ್ರೆ 5 ವರ್ಷ ಖಂಡಿತ ಕಂಪ್ಲೀಟ್ ಮಾಡ್ತಾರೆ ಅನ್ನೋದು ನಮಗೆ. ರಚನೆ ಬಗ್ಗೆ ತಂದೆಯವ್ರ ಜೊತೆ ನಾನು ಚರ್ಚೆ ಮಾಡಿಲ್ಲ. ಅವ್ರು ಹೇಳಿದ್ದಾರೆ ಈ ಥರ ಡಿಸೆಂಬರ್ನಲ್ಲಿ ಮಾಡೋ ಯೋಚನೆ ಇದೆ ಅಂತ ಅಷ್ಟೇ. ಕ್ರಾಂತಿ ಇದ್ರ ಬಗ್ಗೆ ಎಲ್ಲ ನನಗೆ ಏನೂ ಗೊತ್ತಿಲ್ಲ. ನನಗೆ ಗೊತ್ತಿರೋ ಪ್ರಕಾರ ತಂದೆಯವರು ಕೊಟ್ಟಿರೋ ಮಾಹಿತಿ ಪ್ರಕಾರ ಹೈಕಮಾಂಡ್ ಆಗಲಿ ಅಥವಾ ಬೇರೆ ನಾಯಕರುಗಳಾಗ್ಲಿ ಯಾರು ಕೂಡ ತಂದೆಯವ್ರಿಗೆ ನೀವು ನವೆಂಬರ್ ಆದ್ಮೇಲೆ ಅಧಿಕಾರ ಬಿಡಿ ಅಂತ ಹೇಳಿಲ್ಲ. ಸೊ ಹಾಗಾಗಿ.
ನೋಡಿ, ಯತೀಂದ್ರ ಅವರು ಈ ಮಾತನ್ನು ಹೇಳಿದ್ದಾರೆ. ಈಗ ಬೇರೆ ಬೇರೆದವರು ಹೇಳಿದರೆ ಅದರಲ್ಲಿ ಸಿದ್ದರಾಮಯ್ಯನವರ ಆಪ್ತರು ಅಥವಾ ಅವ್ರಿಗೆ ತೀರಾ ಹತ್ತಿರದವರು ಅಂತ ನಾವು ಸಹಜವಾಗಿ ಅದನ್ನ ಹೇಳ್ತಾ ಇರ್ತೀವಿ. ಒಬ್ಬ ತಂದೆ ಅಂತ ಬಂದಾಗ ಮಕ್ಕಳು ಏನು ಬಯಸ್ತಾರೆ ಅಂತ ಹೇಳಿದ್ರೆ ಅಪ್ಪ ಏನಿದ್ದಾರೆ ಅಧಿಕಾರದಲ್ಲಿ ಇರಬೇಕು ಅಂತೇಳಿ ಸಹಜವಾಗಿ ಯತೀಂದ್ರ ಅವರು ಹಾಗೂ ಹೇಳಿದ್ದಾರೆ. ಮತ್ತು ಅವರನ್ನು ಬಹಳ ಹತ್ತಿರದಿಂದ ಬಲ್ಲಂಥವರು, ಅವರ ನಾಯಕತ್ವ ಗುಣ ಗೊತ್ತಿದೆ, ಅವರ ಯೋಜನೆಗಳು ಕೂಡ ಗೊತ್ತಿದೆ. ಮುಖ್ಯಮಂತ್ರಿಯಾಗಿ ನಮ್ಮ ತಂದೆಯವರು 5 ವರ್ಷಗಳ ಕಾಲ ಇದ್ದರೆ ಇನ್ನೂ ರಾಜ್ಯಕ್ಕೆ ಒಳ್ಳೆಯದಾಗುತ್ತೆ ಅಂಥೇಳಿ ಈಗಾಗಲೇ 5 ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ. ಈ ಹಿಂದೆ ಭಾಗ್ಯಗಳನ್ನು ಕೂಡ ಕೊಟ್ಟಿದ್ದರು. ಹಾಗಾಗಿ ಉತ್ತಮ ಅವರಿದ್ದರೆ ಅನ್ನುವಂಥ ಅಭಿಪ್ರಾಯ ಅವ್ರದ್ದು. ಬಟ್ ನವೆಂಬರ್ ಕ್ರಾಂತಿಯ ಬಗ್ಗೆ ಅವ್ರಿಗೂ ಕೂಡ ಮಾಹಿತಿ ಇಲ್ಲ. ಹೈಕಮಾಂಡ್ ಮಟ್ಟದಲ್ಲಿ ಏನೇನು ಚರ್ಚೆ ಆಗಿದೆಯೋ, ಬಟ್ ಈಗಿನ ಪರಿಸ್ಥಿತಿನ ನೋಡ್ತಾ ಇದ್ದರೆ 5 ವರ್ಷ ನಮ್ಮ ತಂದೆಯವರೇ CM ಆಗಿರ್ತಾರೆ ಅನ್ನುವಂಥ ಒಂದು ನಂಬಿಕೆ ಅವರಲ್ಲಿದೆ, ವಿಶ್ವಾಸ ಇದೆ. ಯಾಕಂತ ಹೇಳಿದ್ರೆ ಶಾಸಕರ ಬೆಂಬಲ ಸಿದ್ದರಾಮಯ್ಯನವ್ರ ಕಡೆ ಇದೆ ಅಂತ ಅವ್ರಿಗೂ ಕೂಡ ಚೆನ್ನಾಗಿ ಗೊತ್ತಿದೆ. ಶಾಸಕರ ಬಹುಮತದ ಮೇಲೆ ಹೈಕಮಾಂಡ್ ಮುಖ್ಯಮಂತ್ರಿಗಳನ್ನು ಆಯ್ಕೆ ಮಾಡುವಂಥ ಪ್ರಕ್ರಿಯೆ ಕೂಡ ಅವರ ಗಮನಕ್ಕಿದೆ. ಆ ನಂಬಿಕೆ ಮೇಲೆ ಯತೀಂದ್ರ ಅವರು ಹೀಗೆ ಹೇಳ್ತಾ ಇರಬಹುದು.
ಅದರ ಜೊತೆಗೆ ಮತ್ತು ತಮ್ಮ ತಂದೆ ಆಗಿರುವಂಥ ಕಾರಣಕ್ಕೋಸ್ಕರ ಮತ್ತು ಅವರ ಜೊತೆಗಿರುವಂಥ ಸಚಿವರು, ಬಹುತೇಕ ಶಾಸಕರು ಅವರೇ ಮುಖ್ಯಮಂತ್ರಿ ಆಗಿರಬೇಕು ಅನ್ನುವಂಥ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈಗ ಒಂದು ಸೈಡು ನಾವು ಅವ್ರ ಮಗ ಬೇಡಪ್ಪ, ತಂದೆ ಪರವಾಗಿ ಬ್ಯಾಟ್ ಮಾಡ್ತಾರೆ ಹಾಗೂ ಕೂಡ ಹೇಳೋ ಹಾಗಿಲ್ಲ. ಬೇರೆ ಬೇರೆದವರು ಕೂಡ ಹೇಳಲ್ವಾ, ಸಿದ್ದರಾಮಯ್ಯನವರು 5 ವರ್ಷ ಮುಖ್ಯಮಂತ್ರಿಗಳಾಗಿರ್ತಾರೆ ಅಂಥೇಳಿ ಖಡಾಖಂಡಿತವಾಗಿ ಅಂಥ ಕಾನ್ಫಿಡೆಂಟಲ್ಲಿ ಹೇಳ್ತಾರೆ. ಏನು ಅವ್ರ ಪುತ್ರ ಹೇಳದೆ ಇರೋಕ್ಕಾಗತ್ತಾ? ಸೊ ಹಾಗಾಗಿನೇ ಯಾವ ಕ್ರಾಂತಿ ಬಗ್ಗೆ ಮಾತಾಡಿದರೂ ಗೊತ್ತಿಲ್ಲ, ರಾಜಕೀಯದಲ್ಲಿ ಯಾವಾಗ ಏನು ಬೇಕಾದರೂ ಕೂಡ ಆಗಬಹುದು. ಬಟ್ ಯತೀಂದ್ರ ಅವರ ಹೇಳಿಕೆ ನೋಡಿದ್ರೆ ಈ ಹಿಂದೆ ಇದ್ದಂಥ ಕಾನ್ಫಿಡೆಂಟು ಅಷ್ಟೊಂದು ಕಾಣಿಸ್ತಾ ಇಲ್ಲ ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ಸೂರ್ಯ ಚಂದ್ರ ಇರೋದು ಎಷ್ಟು ಸತ್ಯನೋ ಹಾಗೆ ಸಿದ್ದರಾಮಯ್ಯನವರು 5 ವರ್ಷ ಮುಖ್ಯಮಂತ್ರಿ ಆಗಿರೋದು ಅಷ್ಟೇ ಸತ್ಯ. ಆ ಲೆವೆಲಲ್ಲಿ ಹೇಳ್ತಿದ್ರು, ಕಾನ್ಫಿಡೆಂಟ್ ಹಂಗಿತ್ತು ಅವ್ರದ್ದು. ಆದರೆ ಈಗ ನೋಡಿದ್ರೆ ಕೆಲವೊಂದಿಷ್ಟು ವಿಚಾರಗಳು ಅದು ನೋಡಿ ಅಲ್ಲೇನು ಮಾತುಕತೆ ಆಗಿದೆ ನಮ್ಗೆ ಗೊತ್ತಿಲ್ಲ. ಈಗಿನ ಪರಿಸ್ಥಿತಿ ನೋಡಿದ್ರೆ ಅವರೇ 5 ವರ್ಷ ಪೂರೈಸ್ತಾರೆ. ಈ ಸ್ಟೇಟ್ಮೆಂಟ್ಗಳನ್ನ ನಾವು ನೋಡ್ತಾ ಇದ್ದರೆ, ಟೈಪ್ಸ್ಗಳನ್ನ ನೋಡ್ತಾ ಇದ್ದರೆ ಎಲ್ಲೋ ಅವ್ರಿಗೂ ಏನು ಮಾತುಕತೆ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲದೇ ಇರ್ಬೋದು. ಅದರ ಜೊತೆಗೆ ಕಂಪ್ಲೀಟಾಗಿ ಮುಂದೇನಾಗುತ್ತೆ ಅನ್ನುವಂತಹ ಊಹೆ ಕೂಡ ಅವ್ರಿಗಿಲ್ಲ ಅಂತ ಇರ್ಬೋದು. ಜೊತೆಗೆ ಈಗ ನವೆಂಬರ್ ಕ್ರಾಂತಿ ಏನಿದೆ ಅಲ್ವಾ, ಈ ಕ್ರಾಂತಿ ಬಗ್ಗೆ ಏನು ಮಾತಾಡ್ತಾ ಇದ್ದಾರೆ.